ಶಾನೆ ಅದನ್ರಿ.
ಅದಾನ.
ಯಾಕಂದ್ರ ವೀರಭದ್ರ ಈಗ ನೀ ಯಾಕಂದ್ರ ಒಂದ್ ಜರ ಶಾನೆ ಕಾಣ್ತಿತ್ತಮ್ಮ.
ಹಾ. ಹಾ.
ವೀರಭದ್ರ ಜರಾನ ಈಗ ಕೈಯಾಗ ಒಂದ್ ಗದಾ ಹಿಡ್ಕೊಂಡು ವಾಂಕಾಗ್ಯಾನ.
ಹಾ ಹಾ.
ಆ ಗದಾ ಅವನ ಕೈಯಾಗ ಕೊಟ್ಟವ್ರ ಯಾರ? ಅವ ಯಾಕೆ ವಾಂಕಾಗಿ ನಿಂತಾನ? ಸದ್ದ ನೋಡ್ಲಕ್ ಸಬುದ್ ಸಮೇತ ಐತಿ.
ಹಾ.
ವೀರಭದ್ರ ನಿಂದ್ರಬೇಕಾದ್ರ ಹಿಂಗ ಎಲ್ಲಾ ದೇವ್ರಗತ್ಲೆ ಕಡ ನಿಂತಿಲ್ಲ, ಜರ ವಾಂಕಾಗಿ ನಿಂತಾನ.
ಒತ್ತಾಟಿ ವಂಕಾಗ್ಯಾನ.
ಅಂತ ಏನ ವೀರಭದ್ರನಕ್ಕಿಂತ ಗದಾ ದೊಡ್ಡದೈತಿ.
ಹಾ.
ಆ ವೀರಭದ್ರ ಗದಾ ಕೊಟ್ಟವ್ರ ಯಾರ? ಯಾಕೆ ವಾಂಕಾಗಿ ನಿಂತಾನ?
ಹಾ.
ತಮ್ಮ, ಇದು ಪುರಾಣ ಲೇಖಿ ಐತ್ಯಾ ಮತ್ತ ಹಂಗ ಬಾಯಿ ತುಂಡಿ ಅಲ್ಲ. ಎದರ ಸಂಬಂಧ ವಾಂಕಾಗಿ ನಿಂತಾನ? ಅಲ್ಲಿ ಮಗ ಬಿದ್ದಾನ ನಿಮಗೆ ಕಲಿಸವನ್ ಎಬ್ಬಿಸಿ ಕೇಳ್ರಿ ಹಂಗ.
ಹೇಳ್ತಾನೆ ಹೇಳ್ತಾನೆ.
ದರಿಯೋಳು ಮೆರೆಯೋದು ಹಿರಿಯ ಸಾವಳಗೆ, ಏ ಶಿವಯೋಗಿ ಸದ್ಗುರುವಿನ ಪೀಠ, ಕಂದ ಮಮ್ಮದ ಉಂಡಾರ ಅಲ್ಲಿ ತಾವು,
ಅಲ್ಲಿ ಊಟ
ಕಂದ ವಿದ್ಯಾಶ್ರೀ ಎತ್ಯಾಳ ಎಂಜಲ ತಾಟ. ನಾದಿ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ, ತಿಂದಿಯೋ ಏಟ. ಹುಡುಗಿ ನನ್ನ ಮುಂದ ನಡೀದಿಲ್ಲ ನಿನ್ನಾಟ, ಮಾಡಬೇಡ ಹುಡುಗಾಟ
ಮಾಡಬೇಡ ಡಿಸ್ಕೋ ಡ್ಯಾನ್ಸ.
ಅಂತ ಹೇಳ್ತಾನೆ. ಏನು ಪದಾರೆ ಮಾಡಿ ಕೊಟ್ಟವ ಹ್ಯಾಂಗೋ ಏನ್ ಇವನ ತಯಾರು ಮಾಡ್ತಾನೋ.
ಡಿಸ್ಕೋ ಡ್ಯಾನ್ಸ್
ಒಂದೊಂದ ಗುರುಗಳ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವ್ರ ಮನಿ ಮಾರ ಹಾಳಾಗ್ಯಾವ.
ಮನಿ ಮಸೂತಿ ಆಗ್ಯಾವ.
ಮನಿ ಎಟ್ಟೆಟ್ಟೊಬ್ಬವ್ರ ಮನಿ ಮಾರಿ ಹಾಳಾಗ್ಯಾವ. ಬರೇ ಒಂದ್ ಅಕ್ಷರ ತೆಗೆದು ಅಕ್ಷರ ಹಾಕಬೇಕಾದ್ರ ಇದು ಬಾಂಧಕೇಸಿಂದ ಇದು ಡಿಸ್ಕೋ ಡ್ಯಾನ್ಸ್ ಎಲ್ಲಿ ಪ್ರಾಸು ನೋಡು.
ಇವು ಡಿಸ್ಕೋ ಡ್ಯಾನ್ಸ್
ಪ್ರಾಸ್ ಬಿಟ್ಟ ಪ್ರಾಸ ಹಾಡಿದ್ರ ಹೆತ್ತ ತಾಯಿನ ಹೋದಂಗತ್ತ.
ಹುಡುಗಿ ನನ್ನ ಮುಂದೆ ಮಾಡ ನಡೆಯುದ್ರ ನಿನ್ನ ಆಟ,
ಮಾಡಬೇಡ ಹುಡುಗಾಟ.
ಅವ ಆಟ ಬರ್ದಾನ.
ತಾ ಪ್ರಾಸ್ ಇಟ್ಟಾನವ.
ಹಾ.
ನೀ ಹುಡುಗಿ ನನ್ನ ಮುಂದೆ ನಡೀದಿಲ್ಲ ನಿನ್ನ ಆಟ, ಮಾಡಬೇಡ ಡಿಸ್ಕೋ ಡ್ಯಾನ್ಸ್.
ಯಾಕ ಒಂದು ಮಸಿ ಆಗಿತ್ತನು ಪೆನ್ನಿನ ಅಂದ್ ಅದನ್ನಟ್ಟು ಬರಿಬೇಕಾದ್ರ?
ಇಲ್ಲ, ಅದು ಹಂಗಿಲ್ಲ. ಅದು ಮಾಡಿದವನ ತಪ್ಪಲ್ಲ, ಮಾಡಿದವ್ರ ಹೆಸರು ಕೆಡಿಸೋದು ಇವನು ತಪ್ಪದಯ್ಪ.
ಹಾ.
ಅದಕ್ಕೆ ಹೇಳತ್ಯ ನೋಡಿ, ನಿಮ್ಮ ಎಲ್ಲವನ್ನ ಆಧಾರ ತೆಗೆದಿಟ್ಟ ಅಂತ ಹೇಳಿ ಹೇಳತ್ಯಾನ.
ಏನತ್ತ?
ಯಾಕಂದ್ರ ಪರಶುರಾಮನ ಕೈಯಾಗ ಸಹಿತ ಮರ್ದನಾಗ್ಯದ. ನಿಮ್ಮ ಎಲ್ಲವೂ ಬಹಳ ದೊಡ್ಡಕ್ಕೆ ಅಲ್ಲ.
ಹಾ ಹಾ ಹಾ.
ಏ ತಮ್ಮ, ಅದು ಆಟಕ್ಕ ಮುಗುದಿಲ್ಲ ದಗದ.
ಹಾ.
ತಂದೆ ತಕ್ಕ ಮಗ ಆಗಬೇಕಾಗಿತ್ತು. ತಂದೆ ಮಾತು ಕೇಳಿ ತಾಯಿ ಶಿರಾಛೇದನ ಮಾಡಿದ ಯಾರ? ಪರಶುರಾಮ.
ಯಾರ ತಾಯಿನ ಹೊಡೆದ?
ಪರಶುರಾಮ.
ಪರಶುರಾಮ ಹೊಡೆದ.
ಆದ್ರ ಹೊಳ್ಳಿ ತಾಯಿನ ಕೇಳಬಾರದಾಗಿತ್ತು. ನೀವತ್ತು ಅವ್ವನ ಕಮ್ಮಿ ಮಾಡ್ಲಕ್ಕ ಬಂದಿ, ಅಪ್ಪನ ದೊಡ್ಡವನ್ ಮಾಡ್ಲಕ್ಕ ಬಂದಿ.
ಹಾ.
ಹೊಳ್ಳಿ ತಾಯಿನ ಕೇಳೋದು ಇವಂಗೇನು ಕೊಳೆಂಬಿದ್ದಿತ್ತು?
ಏನತ್ತ?
ಏಯಪ್ಪ, ನೀ ಏನಕ್ಕಾಗವತ್ತೆ ಕಡಿ ಅಂದ ತಕ್ಷಣ ಕಡದ ನನ್ನ ತಾಯಿ ನನಗ ಬೇಕಂದ.
ಹಾ.
ಹೊಳ್ಳಿ ತಾಯಿ ಹುಟ್ಟಿ ಬಂದಳು.
ಹಾ.
ಆದ್ರ ಅಲ್ಲಿ ಒಂದ್ ದಗದಾಗ್ಯದ್ರಿ.
ಹೆಂಗ?
ಹಟ್ಟಕ ಬಿಟ್ಟಿಲ್ಲ ರೇಣುಕಾ ಎಲ್ಲಮ್ಮ.
ಹಾ.
ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ಶಿರಾಛೇದನ ಮಾಡಿದಿ, ರುಂಡೋತಡಿ ದಂಡೋತಟಿ ಮಾಡಿದಿ.
ಹಾ.
ಅವನ ಮಾತಿಗೆ ಒಪ್ಪಿ ಇಟ್ಟಕ ಬಿಡಂಗಿಲ್ಲ, ಇದನ್ನ ಹಿಂದಿಲ್ಲ ನಾಳೆ ನಾ ಸೇಡ ತೀರ್ಸ್ಕೋತನ ಬಿಡಂಗಿಲ್ಲ ಅಂದಳಕಿ.
ಹಾ. ಹೆಂಗ?
ಅವಾಗ ತಾಯಿ ತಂದೆಗೆ ಮಾತು ಕೇಳಬೇಕಾಗಿತ್ತು, ಬಿಟ್ಟಿದ್ರ ಅಣ್ಣಗಳು ನಾಲ್ಕು ಮಂದಿ ಮಾತು ಕೇಳೋದಕ್ಕಾಗಿ ಬೂದಿ ಮಾಡಿ ಒಗದಿದ್ದ.
ಹಾ.
ನಾನು ವಾಲಂದಿನಿ ಅಂದ್ರೆ ನಾನು ಬೂದಿ ಮಾಡಿ ಒಗಿತಿದ್ದವ, ಮುಂದೆ ಎಲ್ಲ ದಗದ ಕೇಳತಿತ್ತು.
ಅದಕ್ಕ?
ಅದರ ಸಂಬಂಧ ನಾನು ನಿನ್ನ ಹೊಡಿಬೇಕಾಗಿದೇವ.
ಹಾ.
ನನ್ನ ಭಜುವಕ್ಕೆ ಭಯ ಪಟ್ಟು ಹೊಡಿಬೇಕಾಗ್ಯದ, ಇಷ್ಟ ಮತ್ತಿದ್ರ ಹೊರತ ಮತ್ತೇನಿಲ್ಲ ಅಂದಾಗ ಅವಾಗ ಹೇಳ್ತಾಳ, ತಿಳಿದ ಹೊಡೆದಿ ತಿಳಿಯಲ್ದ ಹೊಡೆದಿ, ಆದ್ರೆ ಇದನ್ನ ಅನುಭವಿಸ್ತಿ ಮುಂದಂದಳಕಿ.
ಹಾ. ಏನ? ಇದನ್ನ ನೀ ಅನುಭವಿಸಬೇಕು.
ಯಾಕಂದ್ರ ನಿಂದ ಪರಶುರಾಮನ ಅವತಾರ ಐತಿ ಯಾನ ಸತ್ಯಯುಗದಾಗ.
ಹಾ.
ತ್ರೇತಾಯುಗದಾಗ ಹೋಗಿ ರಾಮಾಗಿ ನೀ ಹುಟ್ಟಿ ಬರ್ತಿ.
ಹಾ.
ಅದ ದಶರಥ ರಾಜನ ಹೆಂಡತಿ ಕೈಕಿಯಾಗಿ ನಾ ಅವತಾರ ತಾಳಿ ಬರ್ತಾನ ಮನ್ಯಾಗ. ನೀ ಏನ ನಾ ಎಷ್ಟ್ ಕಷ್ಟ ಅನುಭವಿಸೇನ್ಲೆ, 14 ವರ್ಷ ನಿನ್ನ ವನವಾಸ ಕಾಣಿಸ್ತಾನೆ ಬಿಡಂಗಿಲ್ಲ ಅಂತ ಹೇಳಿ ಅಲ್ಲೇ ಮಾತು ಕೊಟ್ಟು ಬಂದಾಳ ಅವಂಗಕಿ.
ಅಲ್ಲೇ. ಹಾ. ಹೌದು.
ಮುಂದಕ್ಕಿನ ತಾಯಿನ ರುಂಡ ಹೊಡೆದದ ಕಟ್ಟ.
ಹಾ.
14 ವರ್ಷ ವನವಾಸ ಗಂಡದಿ ಕೈಕಿ ಕೈಯಾಗಿ ನೀ ಬಂದ.
ಹಾ.
ಯಾನ ಮೊದಲ ಪರಶುರಾಮ, ಆಮ್ಯಾಲ ರಾಮ.
ಹಾ. ಹಾ.
ಇದು ಯಾವಾರ ಹಿಂಗಾಗೈತಿ.
ಹಾ.
ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾನ?
ಎಲ್ಲ ನನ್ನಿಂದ ಆಗೈತಿ. ಮತ್ತ ಬೃಹಸ್ಪತಿ ಹೆಂಡತಿ ತಾರ ಇದ್ದಳತ್ರಿ, ಆಕಿ ಚಂದ್ರನ ಮ್ಯಾಲ ಮನಸ್ಸು ಮಾಡಿದಳತ್.
ಹಾ. ಹಾ ಹಾ.
ತಮ್ಮ ತಪ್ಪು ಯಾರು ಮಾಡ್ತಾರ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕ.
ಹೌದ್ ಮತ್ತ.
ತಪ್ಪು ಯಾರು ಮಾಡ್ತಾರ ಅವ್ರಿಗೆ ಶಿಕ್ಷೆ ಆಗ್ಬೇಕ.
ಮಾಡಲ್ದವ್ರಿಗೆ ಯಾಕ?
ನೋಡು, ಗುರುತಾಯಿ ಚಂದ್ರನ ಮೇಲೆ ಮನಸ್ಸು ಮಾಡಿದಂದ್ರ ಗುರುತಾಯಿ ಶಿಕ್ಷೆ ಆಗ್ಬೇಕಾಗಿತ್ತು, ಚಂದ್ರಗೆ ಯಾಕೆ ಶಿಕ್ಷೆ ಆಗ್ಯದ?
ಹಾ. ಚಂದ್ರಗೆ ಆಗ್ಬಾರ್ದಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನ?
ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ, ಗುರುತಾಯಿ ಮ್ಯಾಲ ಅಸುರ ಚಂದ್ರ ಮಾಡಿದನೋ ಮನಸ್ಸ.
ಹಾ. ಮಾಡಿದಾನ ಮನಸ್ಸು.
ಬತ್ತಿಸ ಕಳೆಯುಳ ಚಂದ್ರ ಆಗಿ ಕೊತ್ತ ಅರ್ಧ ಅಂಶ.
ಒಂದೀಟ ಕಮ್ಮಿ ಹಾಕೋತ ಹಾಕೋತ ಹಾಕೋತ.
ಹಾಕೋತ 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 ಬಂದ ಕಿಸಿಂದ ಅಮಾಸಿಗೆ ಬಂದ ಪೂರ್ಣ ಗಪ್ಪಾಗತಿ. ಮತ್ತ ತೊಡೆ ವಾಡವ ಹಾಕೋತ ಹುಣಿ ಹೋಗಿ ಬೆಳಗಾಗತಿ.
ಹಾ.
ನಿನ್ನ ಕಳಿ ಕಮ್ಮಿ ಆಗ್ಲಿ ಅಂತ ಹೇಳಿ ಯಾವ ಬೃಹಸ್ಪತಿ ಶ್ರಾಪ ಕೊಟ್ಟ ನಿನಗ? ಯಾಕ ನೀ ತಪ್ಪು ಮಾಡಿದ್ದಿ? ಶ್ರಾಪ ನೀ ತಗೊಂಡು ಯಾಕೆ ತಪ್ಪು ಮಾಡಿದ್ರ ಆಕಿಗೆ ಬರ್ಬೇಕಾಗಿತ್ತಲ್ಲ.
ಹಾ ಹಾ.
ಅದಕ್ಕ ಇರ್ಲ್ರಿ, ಬಾಳ್ ಬಾಳ್ ಹೇಳ್ಕೋತ ಬಂದಾನು ಮತ್ತ ಬಾಳ್ ಬಾಳ್ ಮಾತಾಡ್ಲತ್ತೇನು.
ತಿಳ್ದಟ್ ಹೇಳಿ.
ಯಾಕಂದ್ರ ಬೆಂಕಿ ಅಂದ್ರ ಗಂಡ ಇದ್ದತ್ರಿ, ಬೆಂಕಿ ಅಂದ್ರ ಗಂಡತ್ತ.
ಹಾ.
ನಾವೊಂದ್ ಮಾತು ಹೇಳಿದ್ವಿ ಅವಂಗ.
ಧಾರವಾಡ ಗುಣಿಗೆ ಮುಗ್ದಾವ ನಿನ್ನೋತ್.
ಹಾ, ಹೇಳ್ತಾನ್ರಿ ಅವ್ರಿ.
ಹಾ, ಇರ್ಲಿ ಇರ್ಲಿ. ಬೆಂಕಿ ಅಂದ್ರ ಹೆಣ್ಣ ಇದ್ದಂಗ, ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ ಅಂತ ನಾವ್ ಹೇಳಿವ. ಅದ ಹೆಣ್ಣ ಹೆಂಗ ಆತತಿ? ಬೆಂಕಿ ಅಂದ್ರ ಅದು ಗಂಡತ್ರಿ.
ಹ್ಮ್.
ಬೆಂಕಿ ಅಂದ್ರ ಗಂಡ ಐತಿ, ಕಬರು ಕೊಡುನು ಖರೆ. ಬೆಂಕಿಗ ಮನಿ ಒಳಗ ಒಂದ್ ಯಜ್ಞ ಹೊಡ್ತಾರ, ಹೋಮ ಸುಡ್ತಾರ.
ಹಾ.
ಹಾ, ಹೋಮ ಸುಡ್ಬೇಕಾದ್ರ ಒಂದ್ ಅಗದ ಮಾಡ್ತಾರ್ರಿ.
ಹಾ. ಏನ?
ಬರೇ ಒಂದು ತುಪ್ಪ ಸುರ್ಬೇಕಾದ್ರು ಓಮ ಅಗ್ನಿ ಸ್ವಾಹ,
ಹಾ. ಸ್ವಾಹ.
ಓಮ ಅಗ್ನಿ ಸ್ವಾಹ, ಅಗ್ನಿ ಸ್ವಾಹ.
ಹಂಗಂದ್ರ?
ಸ್ವಾಹ ಅಂದ್ರ ಅಗ್ನಿದೇವನ ಹೆಣ್ತದಳಾಕೆ.
ಹಾ ಹಾ ಹಾ.
ನೀ ಏನ ಮಾಡ್ರು ಮತ್ತ ಮ್ಯಾಲ ಸ್ವಾಹಾದೇವಿ ಬೇಕ.
ಆಕೆ ಬೇಕ.
ಯಾಕ ಮತ್ತ ನನ್ನ ಬಿಟ್ಟಾಟ ಯಜ್ಞ ಕಾರ್ಯ ಹೂಡು ನೋಡು, ಮನ್ಯಾಗ ಆಗತತೆ ಅನ್ನೋದು ಅಗದಿ ಓಮ ಓಮ ಆಗ್ತತೆ ನೋಡ್ತಾನ.
ಆಗೋದಿಲ್ಲ.
ಏನ ಮಾಡ್ರು ಮತ್ತ ನಮಗೊಂದ್ ಅಗದ ಮಾಡ್ಯಾರತ್ರಿ.
ಏನ?
ನಾವ್ ಹೆಣ್ಮಕ್ಳು ಬರೇ ಬೆಂಕಿ ಹಚ್ಚೋದ್ ಅಗದ ಮಾಡ್ತೀವತ್ರಿ.
ಹೌದ್ರಲ್ಲೇ.
ಅದಕ್ಕ ನಮಗ ಅಗ್ನಿಶಾಮಕ ದಳದೊಳಗ ಜಾಗ ಇಲ್ಲತ್ರಿ ನಮಗ.
ಹಾ ಹಾ ಹಾ.
ಇವ್ ಬೆಂಕಿ ಆರಿಸ್ತಾನತ್ರಿ ಇವ. ಏ ಹುಚ್ಚ ಪ್ಯಾಲಿ, ದೇವಲೋಕದಾಗ ನಿನ್ನ ನಾರದ ಬೆಂಕಿ ಹಚ್ಚು ಮಗ ಅವನದಾನ ಮೊದಲು ತಳದಾಗ.
ಹಾ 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 ಹಾ.
ಹೆಂಗಸರೊಳಗೆ ಈಕಿನ ಬೆಂಕಿ ಹಚ್ಚಿ ಹೇಳಿ ಆಧಾರ ಕೊಡು ನೋಡುನು. ನಿಮ್ಮ ನಾರದ ಮಾತ್ರ ಹಚ್ಚಬಾರದ ಜಾಗನ್ಯಾಗ ಹೋದ ಬೆಂಕಿ ಹಚ್ಚಿ ಹಚ್ಚಿ ಬರ್ತಾನಿವ.
ಎಲ್ಲಿಂದ ಕೊಡ್ತಾನ? ಹಚ್ಚಬಾರ ಜಾಗದಾಗ.
ಇವ್ ಮಾತ್ರ ಹೇಳಿ ಕೇಳಿ ಬೆಂಕಿ ಹಚ್ತಾನ ನಾರದ.
ಖರೆ ಐತಿಲ್ಲ.
ಯಾಕ್ರಿ ದೈವದವ್ರು, ನೀವು ಡೋಳಿನ ಪದ ಕಲಾವಿದರದಿರಿ, ಎಲ್ಲ ತಿಳಿದವ್ರದಿರಿ. ನಾರದ ಬೆಂಕಿ ಹಚ್ತಾನೋ ಏನ್ ಇಲ್ಲೋ?
ಹಚ್ಚೋದು ಖರೆ ಐತ್ಲ.
ಇದು ಪುರಾಣ ಲೇಖಿ ಐತಿಪ್ಪ.
ಹಾ.
ವಿಷ್ಣು ಪುರಾಣ ಓದಿ ನೋಡು, ಬಾಳ ಜಾಗನ್ಯಾಗ ಬೆಂಕಿ ಹೆಚ್ಚಿ ಬಿಟ್ಟಾನ.
ಹಾ. ಹೌದು.
ಬರೇ ವಿಷ್ಣು ಪುರಾಣ ಮತ್ತು ಶಿವ ಪುರಾಣ ಹೋಗಿಸಿಂದ ಆಗಲ್ದಕ್ಕಾಗಿ ಇವ್ ಏನ್ ಮಾಡಿದ್ದ?
ಏನ?
ಬರೇ ವಿಷ್ಣು ಪುರಾಣ ಬರೆದಿದ್ದ.
ಹಾ.
ಯಾರ?
ಯಾರು?
ಯಾವ ವ್ಯಾಸ ಋಷಿಯನ್ ನೋಡ್ರಿ, ವಿಷ್ಣು ಪುರಾಣ ಬರೆದಿದ್ದ ವೇದವ್ಯಾಸ ವಿಷ್ಣು ಪುರಾಣ ಬರೆದಿದ್ದ.
ಹಾ. ವೇದವ್ಯಾಸ. ಹಾ.
ಇದನ್ನ ಸುದ್ದಿ ಹೋಗಿ ನಾರದ ಹೋಗಿ ನಂದಿ ಮುಂದೆ ಹೇಳ್ದ.
ಏನತ್ತ?
ಬರೇ ವಿಷ್ಣು ಪುರಾಣ ಬರದಾನು, ವಿಷ್ಣುನ ದೊಡ್ಡವದಾನೋ, ಶಿವಪುರಾಣನ ಬರ್ದಿಲ್ಲ ಒಂದವ.
ಹಾ.
ನಮ್ಮ ಪರಮಾತ್ಮ ನಾವು ಬರ್ದಿಲ್ಲ ಅಂದ್ರ ಯಾಕಂದ್ರ ಸಬದಾಗ ಇವ್ ಕೈ ಎತ್ತಿ ಹೇಳ್ದ. ಯಾರ? ವ್ಯಾಸ ಋಷಿ.
ಯಾ.
ಶಿವಪುರಾಣ ಬರ್ದಾನಿ ಶಿವಯ್ಯ, ವಿಷ್ಣು ಪುರಾಣ ಬರ್ದಾನಿ ವಿಷ್ಣುನ ದೊಡ್ಡವದಾನ ಅಂತ ಮ್ಯಾಕ್ ಕೈ ಎತ್ತಿ ಹೇಳ್ದ. ಇವ್ ನಂದಿ ಬಂದು ಎರಡು ಕೈ ತೆಗಿಬೇಕಾಗೈತಿ ಒಂದು.
ಹಾ.
ಇದನ್ನ ಬೆಂಕಿ ಹಚ್ಚಿದವ್ರು ಯಾರು?
ನಾರದ.
ನಿಮ್ಮ ನಾರದ. ಮತ್ತ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಅತ್ರಿ ಋಷಿ ಅನಸೂಯಾಗ ಹೋದ ಬೆಂಕಿ ಹಚ್ಚಿದವ್ರು ಯಾರು? ನಿಮ್ಮ ನಾರದ. ಬಿಡ್ರದನ್ನ ಬೆಂಕಿ ಹಚ್ಚೋದಾಗದ ಮೊದಲು ನಿಮ್ಮ ಅಗಲ ಕತ್ತಿ ಬಿದ್ದದು ತಮ್ಮ, ಮತ್ತೊಬ್ಬರ ಅಗಲ ಬಿಡೋದನ್ನ.
ಹಾ ಹಾ.
ಅದಕ್ಕ ಸಣ್ಣದೊಂದು ಅವನಗತೆ ನಿಂತು ಬ್ಯಾಸರ ಆಗೋದು ಬೇಡ.
ಏನಾಯ್ತ?
ಪದ ಮ್ಯಾಗ ಮ್ಯಾಗ ಹಂಗ ಹೊಳ್ತಿರ್ಬೇಕ.
ಏ, ಅವಂದ್ ಹಂಗಲ್ಲ.
ನಿತ್ತಿ ಬಂದ್ರ ಎರಡೆರಡು ತಾಸು ನಾವ ನಿತ್ರ ಅದೇನು ಮಜಾ ಬರ್ತೈತಿ.
10 ರೂಪಾಯಿ ಕೊಟ್ಟು ಹಚ್ಚೋದು, 20 ರೂಪಾಯಿ ಕೊಟ್ಟು ಬಿಡಿಸೋದು ಇವನು.
ಹಾ ಹಾ ಖರೆ ಐತಿಲ್ಲ.
ಅಲ್ಲಿ ತಕ ಬಿಡಲ್ಲ ಇವ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡಿ,
ಹೌದಾ? ಹಾಗೆ ಪಡೆಯೋ ಭವದಲ್ಲಿ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಅಲ್ಲಿಗೆ ಹೋಗಣ್ಣ
ಬಾಗಣ್ಣ
ಭಾಗ್ಯ ಪಡೆಯೋ ಭವ. ಆಹಾ
ಭವದಲ್ಲಿ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಭಕ್ತಿಯಲಿ ಪಡಿ ದುಡಿಯಾಯಿಯಲಿ ಚಿವ ಚಿವ ದುಡಿಯಾಯಿಯಲಿ ದುಡಿಯವ್ವನಲ್ಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ
ಜೀವ ಜೀವ ಪಡೆಯ ಭವದಲ್ಲಿ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಮುಕ್ತಿಯ ಕೇಳಿ ಅಲ್ಲಿ ಹೋಗಣ್ಣ ಏ ಭಾಗ್ಯ ಪಡೆಯೋ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಮುಕ್ತಿಯಾಗಿ.
ಪಡಿ ಮುಕ್ತಿಯ ಅಲ್ಲಿಗೆ ಹೋಗಣ್ಣ ಬಾಗಣ್ಣ. ಹೌದು ಹುಲಿ. ನಿನ್ನ ಕೈಲಿ ನೀಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ. ನಿಂದ ನಿನಗ ಬಿದ್ದಿತ್ತು ಜಾಲ, ಮಂದಿ ಮನಿಗೆ ಆಗಿದೆ ಮೂಲ, ಮಂದಿ ಮನೆಗೆ ಆಗಿದೆ ಮೂಲ. ಓ, ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲಿ, ಹೋಗೋದೊಮ್ಮೆ
ಎಡುಗೈಲಿ ದುಡಿ ಶಕ್ತಿಯಲಿ, ದೃಢ ಭಕ್ತಿಯಲಿ ಮುಕ್ತಿಯ ಕೇಲಿ.
ಅಲ್ಲಿ ಹೋಗಣ ಬಾಗಣ್ಣ, ಭಾಗ್ಯ ಪಡೆಯ ಭವದಲ್ಲಿ ದೋಡಿ ಶಕ್ತಿಯಲ್ಲಿ ದೃಢ ಭಕ್ತಿ,
ಅಲ್ಲಿ ಏ ಶಕ್ತಿಯಲಿ, ದೃಢ ಭಕ್ತಿಯಲಿ ಮುಕ್ತಿಯ ಕೇಲಿಯ.
ದೋಡಿ ಶಕ್ತಿಯಲ್ಲಿ ಚಿವ ಚಿವ, ದೋಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ನಡಿ ಮುಕ್ತಿಯ ಕೀಲಿ.
ಜಗ್ಗ
ಅಲ್ಲಿ ಹೋಗಣ್ಣ ನೀ ಬಾಗಣ್ಣ, ಭಾಗ್ಯ
ಭಾಗ್ಯ ಪಡೆಯ ಭವದಲ್ಲಿ ದುಡಿ ಶಕ್ತಿಯಲಿ, ದೃಢ ಭಕ್ತಿಯಲಿ ದುಡಿ ಮುಕ್ತಿಯ ಕೇಲಿ.
ಏ ಏ ಏ ಆಹಾ.
ಹೋಗಣ್ಣ ಭಾಗಣ್ಣ,
ಭಾಗ್ಯ ಪಡೆಯೋ ಭವದಲ್ಲಿ ದೋಡಿ
ದುಡಿ ಶಕ್ತಿಯಲಿ, ದೃಢ ಭಕ್ತಿಯಲಿ ಮುಕ್ತಿಯ ಕೇಲಿಯ.
ಸ್ವಾರ್ಥಕ್ಕಾಗಿ ಆಗಿದಿ ಕತ್ತಿ, ಬರುವುದಿಲ್ಲೋ ಹಿಂಬಾಲ ಹತ್ತಿ, ಬರುವುದಿಲ್ಲೋ ಹಿಂಬಾಲ.
ಎಂತ ಬರುವುದಿಲ್ಲೋ ಹತ್ತಿಯ.
ಕೈ ಕೈ ಅಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ.
ಅಂದ್ರೆ ಏನ್ ಹೇಳ್ತಾರೋ?
ಏನ್ ಹೇಳ್ತಾರಿಪ್ಪ?
ಜೀವಾತ್ಮ ಅಂದ್ರ ಕುದುರೆ ಅತ್ತ, ಈ ಶರೀರ ಅಂದ್ರ ನಿನ್ನಂತ ಅದೊಂದು ಕತ್ತಿ ಅತ್ತ.
ಹತ್.